ಬರ್ರಿ ಮತ್ತು ಎಲ್ಲರೂ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರೋಣಂತ. ನೋಡ್ರಿ, ಯಲ್ಲಮ್ಮ ಗುಡ್ಡಕ್ಕೆ ನಾವಂತೂ ಹೋಗಾಕತ್ತೇವಿ, ನೀವು ಬರ್ರಿ. Hi friends, welcome to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ಇವತ್ತು ನಾನು ಮಾರ್ನಿಂಗ್ನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಾಕತ್ತೇವಿ. ಸೊ ಹಾಗಾಗಿ ಇವತ್ತು ಬೆಳಗ್ಗಿಂದನ ವ್ಲಾಗನ್ನು ಸ್ಟಾರ್ಟ್ ಮಾಡಿಬಿಟ್ಟೇನಿ. ಇವಾಗ ಆಲ್ಮೋಸ್ಟ್ ಆಲ್ ಅಂದ್ರೆ 6:30 ಆಗೈತ್ರಿ. ನಾವು ಇವಾಗ ಯಲ್ಲಮ್ಮ ಗುಡ್ಡದ ಕಡೆ ಹೊಂಟೇವಿ. ಯಲ್ಲಮ್ಮ ಗುಡ್ಡಕ್ಕೆ ಯಾರೆಲ್ಲ ಹೋಗಾಕತ್ತೀರಿ ಮತ್ತು ಯಾರೆಲ್ಲ ಬರಾಕತ್ತೀರಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾವಂತೂ ಇವಾಗ ಹೋಗಬೇಕಾದ್ರೆ ಮಾರ್ನಿಂಗ್ 7 ಆಗಿತ್ತು. ಮನೆಯಿಂದ 6:30ಗೆಲ್ಲ ಜಾಗ ಬಿಟ್ಟಿದ್ವಿ. ಇವಾಗ ನೋಡ್ಬೋದು, ನೇಚರ್ ಅಂತೂ ಫುಲ್ ಸಖತ್ತಾಗೈತಿ. ಹಂಗೆ ಅಷ್ಟು ಥಂಡಿನೂ ಭಾಳ ಐತ್ರಿ. ನಿಮ್ಮ ಕಡೆ ಥಂಡಿ ಯಾವ ರೀತಿ ಐತಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನಾವು ಇವಾಗ ಲೋಳ್ಸೂರು ಬಂದಿದ್ವಿ. ಇಲ್ಲಿ ಲೋಳ್ಸೂರು ಒಳಗೆ ಹೋಗ್ಬೇಕಾದ್ರೆ ನಿವದಿ ಎಲ್ಲ ಕೊಟ್ಟ ಹೋಗ್ಬೇಕ್ರಿ. ಆ ರೀತಿ ನಮ್ದು ಸಂಪ್ರದಾಯ ಐತ್ರಿ. ನಿಮ್ಮದು ಯಾವ ರೀತಿ ಸಂಪ್ರದಾಯವನ್ನು ನೀವು ಆಚರಣೆ ಮಾಡ್ತೀರಿ ಅಂತ ಹೇಳಿ ತಿಳಿಸ್ರಿ. ಇಲ್ಲಿ ಫಸ್ಟ್ ಬಂದ ನಾವು ಹೊಳಿಗೆ ಇವಾಗ ನಿವದಿ ಎಲ್ಲ ಕೊಟ್ಟ ಮತ್ತು ಕಾಯಿ ಎಲ್ಲ ಒಡೆದ ಇವಾಗ ಮತ್ತು ಹೋಗೋಕೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ನಾವಂತೂ ಬೈಕ್ ಮ್ಯಾಗ ಹೊಂಟಿದ್ದೀವಿ ಯಲ್ಲಮ್ಮ ಗುಡ್ಡಕ್ಕೆ. ನೀವೆಲ್ಲ ಯಾವ ರೀತಿ ಯಲ್ಲಮ್ಮ ಗುಡ್ಡಕ್ಕೆ ಬರ್ತೀರಿ ಅಂತ ಹೇಳಿ ತಿಳಿಸ್ರಿ. ನಾವು ಇವಾಗಂತೂ ಬೈಕ್ ಮ್ಯಾಗ ಹೊಂಟೀವ್ರಿ. ನೇಚರೆಲ್ಲ ಎಂಜಾಯ್ ಮಾಡ್ಕೊತ, ನೇಚರೆಲ್ಲ ಕ್ಯಾಪ್ಚರ್ ಮಾಡ್ಕೊತ ಇವಾಗ ಹೊಂಟೇವಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ನೇಚರ್ ಅಂತೂ ಸಖತ್ತಾಗಿ ಐತ್ರಿ. ಮಾರ್ನಿಂಗ್ ಮಾರ್ನಿಂಗ್ ಬೈಕ್ಗಳು ಅಷ್ಟೊಂದು ಗರ್ದಿ ಇಲ್ಲ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿ ಗರ್ದಿ ಆಗ್ತೈತಿ ಅಂತ ಹೇಳಿ ಗೊತ್ತಿಲ್ಲರಿ. ಇವಾಗಂತೂ ರೋಡ್ ಮ್ಯಾಗಂತೂ ಜಾಸ್ತಿ ಜನ ಇಲ್ಲ. ಹಾಗಾಗಿ ನಾವು ಬೇಗನ ಜಾಗ ಬಿಟ್ಟಿದ್ದೀವಿ ಮನೆಯಿಂದ. ಆದ್ರೂ ಇವಾಗ ಹೋಗೋಕೆ ಸ್ಟಾರ್ಟ್ ಮಾಡಿದ್ದೀವಿ ರೀ. ಥಂಡಿನೂ ಭಾಳ ಇತ್ತು. ಹಾಗಾಗಿ ಈಗ ನಾವು ಆಲ್ಮೋಸ್ಟ್ ಆಲ್ ಮಲಪ್ರಭಾ ಬಂದ್ವಿ. ಮಲಪ್ರಭಾ ಅಂದ್ರೆ ಮಲಪ್ರಭಾ ನದಿ ನೋಡ್ರಿ. ಇದು ಎಷ್ಟು ನೈಸಾಗಿ ಕಾಣಕತ್ತೈತಿ ಎಲ್ಲ ಕಡೆ ನೇಚರ. ಮಲಪ್ರಭಾ ನದಿ ರೀ ಇದು. ಮಲಪ್ರಭಾ ನದಿಗೆ ಬಂದ ಇವಾಗ ನೋಡ್ರಿ ಜೋಗುಳ ಬಾವಿಗೆ ಬಂದ್ವಿ. ಜೋಗುಳ ಬಾವಿಗೆ ಬಂದ ನೋಡ್ಬೋದು ಇಲ್ಲಿ ಎಷ್ಟು ಜನ ಐತೆ ಅಂತ ಹೇಳಿ. ನಾವಂತೂ ಹುಣ್ಣಿಮೆ ದಿನ ಬಂದಿದ್ವಿ. ಹಾಗಾಗಿ ಹುಣ್ಣಿಮೆ ದಿನ ಭಾಳ ಜನ ಬಂದಿದ್ದರು, ರಶ್ ಭಾಳ ಇತ್ತು ರೀ. ಫಸ್ಟ್ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಜೋಗುಳ ಬಾವಿಗೆ ಬಂದ ಇಲ್ಲಿ ಜೋಗುಳ ಬಾವಿ ಸತ್ಯವಾಗೆಲ್ಲ ನಿವೇದಿ ಕೊಟ್ಟ ಮತ್ತು ಜೋಗುಳ ಬಾವಿ ಒಳಗೆ ಜಳಕ ಅದು ಎಲ್ಲ ಮಾಡಿ ಹೋಗ್ಬೇಕ್ರಿ. ಡೈರೆಕ್ಟಾಗಿ ಸವದತ್ತಿ ಯಲ್ಲಮ್ಮಗ ಹೋಗಂಗಿಲ್ಲ ರೀ. ಹಾಗಾಗಿ ಇದೊಂದು ಸಂಪ್ರದಾಯ ಐತ್ರಿ. ನಿಮಗೂ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತೈತಿ ಅಂತ ಅನ್ಕೋತೀನಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಜನ ಐತೆ ಅದಾರ ಅಂಥೇಳಿ. ಹುಟ್ಟಿಗೆ ಉಡೋ ಕಾರ್ಯಕ್ರಮ ಎಲ್ಲ ಇರ್ತಾವಲ್ರಿ. ಹಾಗಾಗಿ ಇಲ್ಲಿ ಮೊದಲ ಬಂದ ಹುಟ್ಟಿಗೆ ಉಟ್ಟ ಆಮೇಲೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕ್ರಿ. ಇಲ್ಲಿ ನಾವು ಎಲ್ಲ ಈಗ ಬಂದು ನಿವೇದಿ ಎಲ್ಲ ಕೊಡಾಕತ್ತಿದ್ದೀವಿ ರೀ.
ಹಡಲ್ಗಿ ತುಂಬು ಕಾರ್ಯಕ್ರಮ ಎಲ್ಲ ಮಾಡ್ತಾರಲ್ರಿ, ಹಡಲ್ಗಿ ತುಂಬು ಕಾರ್ಯಕ್ರಮ ಎಲ್ಲ ನಾವು ಮಾಡಾಕತ್ತಿದ್ವಿ. ನೋಡ್ಬೋದು ನೀವಿಲ್ಲಿ. ಅಂದ್ರೆ ಮನ್ಯಾಗ ಮಾಡಿರ್ತಕ್ಕಂಥ ಎಲ್ಲ ನೈವೇದ್ಯ ಎಲ್ಲ ತೊಗೊಂಡು ಬಂದು ಇಲ್ಲಿ ನಾವು ಹಡ್ಲಿಗೆ ತುಂಬಬೇಕ್ರಿ. ಹಡ್ಲಿಗೆ ತುಂಬಿ ಜೋಗುಳಬಾವಿ ಸತ್ಯವ್ವಾಗ ಆಮೇಲೆ ಯಲ್ಲಮ್ಮ ಗುಡಕ್ಕೆ ಹೋಗ್ಬೇಕು ನೋಡ್ರಿ. ಈಗ ಯಾವ ರೀತಿ ಹಡ್ಲಿಗೆ ತುಂಬ್ತಾರ ಅಂಥೇಳಿ ನೋಡ್ರಿ. ಕೆಲವೊಂದು ಪದ್ಧತಿ ಪ್ರಕಾರ ಕೆಲವೊಂದು ಊರೊಳಗೆ ಕೆಲವೊಂದು ಪದ್ಧತಿ ಇರ್ತಾವ್ರಿ. ನಮ್ಮ ಕಡೆ ಅಂತೂ ಈ ರೀತಿ ಪದ್ಧತಿ ಐತ್ರಿ. ಅಂದ್ರೆ ಅವ್ರ ಮನ್ಯಾಗಿನ ತಂದಿರ್ತಕ್ಕಂಥ ಎಲ್ಲ ನೈವೇದ್ಯನ ಈ ರೀತಿ ಎಲ್ಲ ಹಡ್ಲಿಗೆ ಒಳಗೆ ತುಂಬಿ ನೈವೇದ್ಯ ಕೊಡ್ತಾರೆ ರೀ. ಇಲ್ಲಿ ನೋಡ್ರಿ, ಹುಟ್ಗಿ ಉಡು ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ. ಯಾವ ರೀತಿ ಹುಟ್ಗಿ ಉಡ್ತಾರೆ ಅಂಥೇಳಿ ನಿಮಗೂ ಗೊತ್ತಿರ್ತೈತಿ, ಆದರೂ ತೋರ್ಸಾಕತ್ತೇನಿ, ನೋಡ್ಕೊಂಡು ಬರ್ರಿ. ಈಗ ಹುಟ್ಗಿ ಉಡು ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಈಗ ಗುಡ್ಡದ ಕಡೆ ಹೋಗಾಕತ್ತೇವಿ. ಇಲ್ಲಿ ಹೋಗ್ಬೇಕಾದ್ರೆ ನೋಡ್ರಿ ಎಷ್ಟು ಜನ ಕೂತಿದಾರ ಅಂಥೇಳಿ. ವಯಸ್ಸಾದವ್ರು ಮತ್ತು ಸಣ್ಣ ಸಣ್ಣ ಮಕ್ಕಳು ಎಲ್ಲ ರೊಕ್ಕ ಬೇಡಾಕ ಹತ್ತಿದಾರ್ರಿ. ವಯಸ್ಸಾದವ್ರಿಗಂತೂ ಏನು ಹೇಳಕ್ಕೆ ಬರಂಗಿಲ್ಲ ರೀ, ಆದರೂ ಸಣ್ಣ ಮಕ್ಕಳಿಂದ ಕೈಯಿಂದನ ಈ ರೀತಿ ಭಿಕ್ಷೆ ಬೇಡೋದೆಲ್ಲ ಮಾಡ್ತಾರಲ್ರಿ. ಆ ರೀತಿ ಮಾಡಕ್ಕೆ ಹಚ್ಚಬಾರ್ದು ಅವ್ರ ತಂದೆ ತಾಯಿಗಳು, ಆದರೂ ಮಾಡಕ್ಕೆ ಹಚ್ಚಿರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನೋಡಿದ್ರೆ ಜೀವ ಭಾಳ ಅಂದ್ರೆ ಜೀವಕ್ಕೆ ಭಾಳ ತ್ರಾಸು ಆಗ್ತೈತ್ರಿ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ ರೀ, ಅವರ ಪರಿಸ್ಥಿತಿ ಹಂಗೆ ಇರ್ತೈತ್ರಿ. ಅವರು ದುಡಿಯೋ ವಯಸ್ಸೂ ಇರಂಗಿಲ್ಲ. ಹಾಗಾಗಿ ಈ ಭಿಕ್ಷೆ ಬೇಡುವ ಉದ್ಯೋಗವನ್ನು ಅವ್ರು ಮಾಡ್ಕೊಂಡು ಬಿಟ್ಟಿರ್ತಾರೆ. ಆಲ್ಮೋಸ್ಟ್ ಆಲ್ ನಿಮ್ಮ ಕೈಲಿಂದ ಎಷ್ಟು ಸಹಾಯ ಆಗ್ತೈತಿ ಅಷ್ಟು ಸಹಾಯ ಮಾಡಿರಿ. ನಾವು ಕೂಡ ನಮ್ಮ ಕೈಯಿಂದ ಎಷ್ಟು ಸಹಾಯ ಆಗ್ತೈತಿ ಅಷ್ಟು ಸಹಾಯ ಮಾಡಿದ್ದೀವಿ ರೀ. ಈಗ ಜೋಗುಳ ಬಾವಿಯಿಂದ ನಾವು ಯಲ್ಲಮ್ಮ ಗುಡ್ಡದ ಕಡೆ ಹೋಗಾಕತ್ತೇವಿ. ಇಲ್ಲಿ ನೋಡ್ಬೋದು ಜೋಗುಳ ಬಾವಿ ಅಂದ್ರೆ ಇದು ಎಷ್ಟು ದೊಡ್ಡದೈತಿ ಅಂಥೇಳಿ, ಎಷ್ಟು ಜನ ಅದಾರ ಅಂಥೇಳಿ. ಪೊಲೀಸರಂತೂ ಪಾಪ ಪೊಲೀಸರಿಗಂತೂ ಭಾಳ ಸಾಕಾಗಿ ಹೋಗಿತ್ತು ನೋಡ್ರಿ. ಯಾಕಂದ್ರೆ ಅಷ್ಟು ಜನ ಇದ್ದರು, ಅವರು ಕರ್ತವ್ಯವನ್ನು ಅವ್ರು ಮಾಡಾಕತ್ತಿದ್ರು. ನಮ್ಮ ಜನ ಅಂತೂ ಅರ್ಥ ಮಾಡ್ಕೊಳಂಗಿಲ್ಲ ರೀ, ಸುಮ್ಮ ಸುಮ್ಮನೆ ರಶ್ ಮಾಡ್ತಾರೆ, ಬೈಕ್ಗಳು ಎಲ್ಲಿ ಬೇಕಾಟ ಹಚ್ತಾರೆ. ಹೀಗಾಗಿ ಆಲ್ಮೋಸ್ಟ್ ಆಲ್ ಪೊಲೀಸರಿಗಂತೂ ಅವ್ರ ಕರ್ತವ್ಯವನ್ನು ಅವ್ರು ಮಾಡಾಕತ್ರೂ ನಮ್ಮ ಜನಗಳು ಅವ್ರು ಅರ್ಥ ಮಾಡ್ಕೊಳಂಗಿಲ್ಲ ರೀ. ಹೆಂಗೆ ಬೇಕಾದಂಗೆ ಬೈಕ್ ನಿಲ್ಸೋದು, ಹೆಂಗೆ ಬೇಕಾದಂಗೆ ಆ್ಯಕ್ಸಿಡೆಂಟ್ ಎಲ್ಲ ಮಾಡ್ಕೋದು, ಈ ರೀತಿ ಮಾಡಾಕತ್ತಾರ. ನಿಮಗೂ ಎಲ್ಲ ಗೊತ್ತಿರ್ತೈತೆ ರೀ. ಜನಗಳು ಜಾತ್ರೆಗೆ ಬಂದಿರ್ತಾರಂದ್ರೆ ಜಾತ್ರೆ ಮಾಡೋದು ಬಿಟ್ಟು ಬೇರೆನೇ ಏನರ ಮಾಡ್ಕೋತ ನಿಂತು ಬಿಡ್ತಾರೆ ರೀ. ಹಿಂಗೆ ಇಂಥ ಜನ ಇರ್ತಾರೆ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಜನ ಜಾತ್ರೆ ಐತೆ ಅಂಥೇಳಿ. ನಾವು ಇವಾಗ ಯಲ್ಲಮ್ಮ ಗುಡ್ಡಕ್ಕೆ ಬಂದು ರೀಚ್ ಆದ್ವಿ. ನೋಡ್ಬೋದು ನೀವು ಇಲ್ಲಿ ಯಲ್ಲಮ್ಮ ಗುಡ್ಡದಾಗ ಎಷ್ಟು ಜನ ಅದಾರ ಅಂಥೇಳಿ. ಯಾಕಡೆ ನೋಡಿದ್ರು ಜನ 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 ಜಾತ್ರೆ ಆಗೈತೆ ಅಂತಾರಲ್ರಿ, ಹಂಗೆ ಆಗೈತೆ ನೋಡ್ರಿ ಯಲ್ಲಮ್ಮ ಗುಡ್ಡದಾಗ.
ಯಲ್ಲಮ್ಮ ಗುಡ್ಡದಾಗಂತೂ ಫುಲ್ ಜನ ಜಾತ್ರೆ ಇದ್ದರು. ನೋಡ್ಬೋದು ಎಷ್ಟು ಜನ ಇದಾರೆ ಅಂಥೇಳಿ. ಮತ್ತು ಆಟದ ಸಾಮಾನುಗಳು ಎಲ್ಲ ವೆರೈಟಿ ವೆರೈಟಿ ದೇವಿ ಫೋಟೋಗಳು ಎಲ್ಲ ರೀತಿಯಿಂದ ಇದ್ದು ರೀ. ನಾವು ಜಾತ್ರೆ ಎಲ್ಲ ಮಾಡ್ಬೇಕಂತ ಹೇಳಿ ನೋಡಬೇಕಾಗಿತ್ತು. ಆದ್ರೆ ಬಟ್ ಮೊದಲ ದೇವಿ ದರ್ಶನ ತೊಗೋಬೇಕಾಗಿತ್ತು ರೀ. ಹಾಗಾಗಿ ದೇವಿ ದರ್ಶನ ತೊಗೊಳ್ಬೇಕಂತ ಹೇಳಿ ದೇವಿ ದರ್ಶನಕ್ಕಂತ ಹೋಗಿದ್ದು ರೀ. ಬಟ್ ದೇವಿ ದರ್ಶನ ತೊಗೊಳಕ್ಕೆ ನಂಬರ್ ಹಚ್ಚಬೇಕಾಗಿತ್ತು. ಸೊ ಹಾಗಾಗಿ ನಂಬರೆಲ್ಲ ಫುಲ್ ಇದ್ದು ರೀ. ನಾವು ಬರಬೇಕಾದ್ರೆ ಟೈಮ್ ಆಗಿತ್ತು. ಸೊ ಹಾಗಾಗಿ ನಂಬರ್ ಹಚ್ಚಿದ್ರೆ ಇನ್ನು ಮತ್ತು ವಾಪಸ್ ಹೋಗೋದಿತ್ತು ರೀ ಇವತ್ತನ. ಅದಕ್ಕಾಗಿ ನಾ ಮತ್ತೆ ನೆಕ್ಸ್ಟ್ ಟೈಮ್ ಬಂದು ನಂಬರ್ ಹಚ್ಚಿ ದೇವಿ ದರ್ಶನ ಮಾಡಿದ್ರೆ ಆಯ್ತು ಅಂತ ಹೇಳಿ ಹೊರಗಿಂದನ ದೇವಿ ದರ್ಶನ ಎಲ್ಲ ತೊಗೊಂಡು ನೋಡ್ರಿ ಇಲ್ಲಿ ಎಷ್ಟು ಜನ ಅದಾರ ಅಂಥೇಳಿ ಹೊರಗಿಂದನ ದೇವಿ ದರ್ಶನ ತೊಗೊಂಡು ಈಗ ನಾವು ಜಾತ್ರೆ ಒಳಗೆ ಹೊಂಟೇವಿ ನೋಡ್ರಿ. ಜಾತ್ರೆ ಒಳಗೂ ನೋಡ್ಬೋದು ಎಷ್ಟು ಜನ ಅದಾರ ಅಂಥೇಳಿ. ಅದರೊಳಗೂ ಮಂಗಳಮುಖಿಯರಂತೂ ಮುಗ್ದ ಹೋದ್ರಿ. ಜಾತ್ರೆ ತುಂಬೆಲ್ಲ ಆಲ್ಮೋಸ್ಟ್ ಮಂಗಳಮುಖಿಯರು ಅದಾರ. ಅವರು ಎಲ್ಲ ಫುಲ್ ಮಂಗಳಮುಖಿಯರು ಎಲ್ಲ ಇದನ್ನ ಮಾಡಾಕತ್ತಾರ. ಅಂದ್ರೆ ಹೇಳೋಕ್ಕಾಗಬಾರ್ದು ರೀ, ಅಷ್ಟೊಂದು ಇರ್ತಾರೆ ಮಂಗಳಮುಖಿಯರು. ಅವ್ರದ್ದು ಒಂದು ಜಾತ್ರೆ ಅನ್ಕೋಬೋದು ರೀ ಇದು ಮಂಗಳಮುಖಿಯರ್ದು. ಇದು ಯಲ್ಲಮ್ಮ ಗುಡ್ಡ ಒಳಗೆ ಇವಾಗ. ಮತ್ತು ಎಲ್ಲ ಕಡೆಯೂ ಅವರೇ ಇರ್ತಾರೆ ರೀ ಆಲ್ಮೋಸ್ಟ್ ಆಲ್. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಐತೆ ಅಂಥೇಳಿ. ಈಗ ನಾವು ಮನೆ ಕಡೆ ಹೊಂಟೇವಿ. ಮನೆ ಕಡೆ ಹೋಗ್ಬೇಕಾದ್ರೆ ಬಂಡಿಗಳಂತೂ ಜಾತ್ರೆ ಮುಗಿಸ್ಕೊಂಡು ಫುಲ್ ರಶ್ ಆಗಿದ್ದು ನೋಡ್ರಿ ರೋಡ್ ತುಂಬ ಎಲ್ಲ. ಯಾಕಂದ್ರೆ ಇವಾಗ ಜಾತ್ರೆ ಒಂದೊಂದು ವಾರಗಂಟ್ಲೆ ಹೋಗು ಅಂದ್ರೆ ಜಾತ್ರೆಗೆ ನಮ್ಮ ಬಂಡಿಗಳು ನೋಡ್ರಿ. ಹಳ್ಳಿ ಒಳಗೆ ಇರ್ತಕ್ಕಂಥ ಬಂಡಿಗಳು ಒಂದೊಂದು ವಾರಗಂಟ್ಲೆ ಜಾತ್ರೆಗೆ ಹೋಗ್ತಾರೆ ರೀ. ಒಂದು ವಾರಗಂಟ್ಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಬರಾಕತ್ತಾರ ನೋಡ್ರಿ ಈ ಬಂಡಿದವ್ರು. ನೀವೆಲ್ಲ ಯಾವ ರೀತಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತೀರಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.